ದಿನಾಂಕ 22/9/2025ರಿಂದ 23/9/2025ರವರೆಗೆ ಗ್ರಂಥಾಲಯ ಮೇಲ್ವಿಚಾರಕರು ಡಾಕ್ಟರ್ NT Srinivas ಶಾಸಕರ ಮೇರೆಗೆ ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ದರ್ಶಿನಿ ಕಾರ್ಯಕ್ರಮದಡಿಯಲ್ಲಿ ಒದಗಿಸಲಾಗಿರುವ ಸಹಾಯಕ ಸಾಧನಗಳ ಬಳಕೆ ಹಾಗೂ ನಿರ್ವಹಣೆ ಕುರಿತು ಎರಡನೇ ಹಂತದ ಒಂದು ದಿನದ ತರಬೇತಿ ಆಯೋಜಿಸಿದ್ದು, ಶ್ರೀ ನರಸಪ್ಪ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತರಬೇತಿಗೆ ಚಾಲನೆ ನೀಡಿದರು. ಮಾನ್ಯರು ತರಬೇತಿಯನ್ನು ಉದ್ದೇಶಿಸಿ ಮಾತನಾಡಿ, ಸಾಮಾನ್ಯವಾಗಿ ಗ್ರಂಥಾಲಯಗಳಲ್ಲಿ ಇಲ್ಲಿಯವರೆಗೆ ಪತ್ರಿಕೆಗಳು ಮತ್ತು ಪುಸ್ತಕಗಳನ್ನು ಮಾತ್ರ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಉಪಯೋಗಕ್ಕೆ ಬಳಕೆಗೆ ನೀಡಲಾಗುತ್ತಿತ್ತು. ವಿಶೇಷ ಚೇತನರು, ಅದರಲ್ಲಿ ದೃಷ್ಟಿದೋಷ ಉಳ್ಳವರು ಮತ್ತು ಶ್ರವಣ ದೋಷ ಉಳ್ಳವರ ಕಲಿಕೆಗೆ ಅನುಕೂಲವಾಗುವಂತಹ ಸಹಾಯಕ ಸಾಧನಗಳು ಗ್ರಂಥಾಲಯದಲ್ಲಿ ಇರುತ್ತಿರಲಿಲ್ಲ. ಪ್ರಸ್ತುತ ವಿಶೇಷ ಚೇತನರಿಗೆ ಅನುಕೂಲವಾಗುವಂತೆ ಹಾವು ಮತ್ತು ಏಣಿ ಆಟ, ಪಗಡೆ, ಚದುರಂಗ, ಬ್ರೈಲು ಸ್ಲೇಟು, ಸ್ಟೈಲಸ್ ಅಬಾಕಸ್, ಗೆಜ್ಜೆ ಬಾಲ್, ಫಜಲ್ ಮುಂತಾದ ಮೊದಲಾದ ಸಹಾಯಕ ಸಾಧನಗಳನ್ನು ಅರಿವು ಕೇಂದ್ರಗಳಿಗೆ ವಿತರಿಸಲಾಗಿದ್ದು, ಅವುಗಳ ಬಳಕೆ ಮತ್ತು ನಿರ್ವಹಣೆಯ ಕುರಿತು ಆಯೋಜಿಸಲಾಗಿರುವ ಈ ತರಬೇತಿಯಲ್ಲಿ ಸೂಚಿಸಲಾಗುವ ಎಲ್ಲ ಅಂಶಗಳನ್ನು ಪರಿಗಣಿಸಿ ವಿಶೇಷ ಚೇತನರಿಗೆ ಸೌಲಭ್ಯಗಳನ್ನು ಒದಗಿಸುವಂತೆ ಗ್ರಂಥಪಾಲಕರು ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಸೂಚಿಸಿದರು. ಈ ಸಮಯದಲ್ಲಿ ಶ್ರೀ ಚಂದ್ರಶೇಖರ್ ಚಾವಡಿ, ಅಬ್ದುಲ್ ನಜೀರ್ ಸಾಬ್, ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ನಿಯೋಜಿತ ಸಂಪನ್ಮೂಲ ವ್ಯಕ್ತಿ ಶ್ರೀ ತಿಪ್ಪೇಸ್ವಾಮಿ, ವಿಷಯ ನಿರ್ವಾಹಕರು ಶ್ರೀ ಚೌಡೇಶ್, ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು, ತಾಲೂಕಾ ಪಂಚಾಯಿತಿ ಕೂಡ್ಲಿಗಿ, ತಾಲೂಕಿನ ಎಲ್ಲ ಅರಿವು ಕೇಂದ್ರಗಳ ಗ್ರಂಥಪಾಲಕರು, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಹಾಜರಿದ್ದರು. ವರದಿ ಹೊಂಬಾಳೆ ತಿಪ್ಪೇಸ್ವಾಮಿ, ಮೀನಕೆರೆ, BSP news, Kudligi.
ಪುಸ್ತಕಗಳು ಕೆಲವು ಅರಿವು ಕೇಂದ್ರಗಳಲ್ಲಿದೆ, ಆದರೆ ಬ್ರೈಲ್ ಕಲೀಲಿಕ್ಕೆ ಬೇಕಾದಂತಹ ಒಂದು ಪೂರಕ ವ್ಯವಸ್ಥೆ ಸದ್ಯಕ್ಕೆ ನಮ್ಮಲ್ಲಿ ಇನ್ನು ಮುಂದೆ ಈ ಒಂದು ಕಾರ್ಯಕ್ರಮ ದರ್ಶಿನಿ ಮುಖಾಂತರವಾಗಿ ಪ್ರಾರಂಭ ಆಗಬೇಕಾಗಿದೆ. ಹಾಗೆಯೇ ಶ್ರವಣ ದೋಷವನ್ನ ಅಥವಾ ಶ್ರವಣ ನ್ಯೂನತೆಯನ್ನ ಹೊಂದಿರತಕ್ಕಂತಹ ಸವಾಲುಗಳನ್ನ ಹೊಂದಿರತಕ್ಕಂಥ ಒಂದು ಮಗು ಬಂದ್ರೆ ಅದಕ್ಕೆ ತಾವು ಆಡಿಯೋ ಕಂಟೆಂಟ್ಗಳನ್ನ ಇಟ್ಟಿದ್ದ ಪಕ್ಷದಲ್ಲಿ ಆ ಮಗುಗೆ ಆಡಿಯೋ ಕಂಟೆಂಟ್ಗಳನ್ನ ಕೇಳಲಿಕ್ಕೆ ಸಾಧ್ಯ ಆಗಲ್ಲ. ಆವಾಗ ಟೆಕ್ಸ್ಟ್ ಕ್ಯಾಪ್ಷನ್ ಇರ್ತಕ್ಕಂಥ, ಅಂದ್ರೆ ಆಡಿಯೋದಲ್ಲಿ ಏನ್ ಬರ್ತಾ ಇದೆ ಅಂತಕ್ಕಂಥದ್ದು ಪಠ್ಯ ರೂಪದಲ್ಲಿ ಮಗುವಿಗೆ ಕಾಣುತ್ತ ರೀತಿಯಲ್ಲಿ ಡಿಸ್ಪ್ಲೇ ಆಗ್ತಾ ಇದ್ರೆ ಆ ಮಗು ಅದನ್ನ ಸುಲಭವಾಗಿ ಗ್ರಹಿಸುತ್ತೆ. ಇದು ಒಂದು ಭಾಗ. ಹಾಗೆಯೇ ಭೌತಿಕವಾದ ಒಂದು ಅಂಗವಿಕಲತೆಯನ್ನ ಹೊಂದಿರತಕ್ಕಂತಹ.
ಅದು ಬೀಳ್ತಾವ, ಹೌದು ಹೇಳಿ.
ಬೀಳ್ತಾವೆ ಈ ಥರ.